ನೀವಿಬ್ಬರೇ ಹಂಚಿಕೊಳ್ಳಿರಪ್ಪ, ಈ ಮನೆಯಲ್ಲಿ ನನಗೆ ಪಾಲ ಬೇಡ.
ಆಯ್ತಣ್ಣ, ನನಗೂ ಯಾವ ಹೊಲವೂ ಬೇಡ, ಯಾವ ಮನೆಯೂ ಬೇಡ. ಎಲ್ಲಾದರೂ ನನ್ನ ದನ ಕಟ್ಟುವ ಮನೆಯಲ್ಲಿದ್ದು ನನ್ನ ಜೀವನ ಸಾಗಿಸುತ್ತೇನಣ್ಣ. ಎಲ್ಲ ಆಸ್ತಿಯನ್ನು ನನ್ನ ತಮ್ಮನಿಗೆ ಕೊಟ್ಟು ಬಿಡು.
ಮಾವ, ಬಡತನ ಬರ್ಲಿ ಶ್ರೀಮಂತರು ಬರ್ಲಿ, ನೋಡಿ ಪತಿಯ ಕಷ್ಟದಲ್ಲಿ ಸಮಭಾಗಿಯಾಗಿ ಕರ್ತವ್ಯ ನಿರ್ವಹಿಸೋದು ಹೆಂಡತಿಯಾದ ನನ್ನ ಕರ್ತವ್ಯ. ಒಟ್ಟಾರೆ ನನ್ನ ಮೈದುನ ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು.
ಹಾಗಾದ್ರೆ ತಾಸಿಗೊಂದು ಬುದ್ಧಿ ತೋರಿಸುವ ಈ ಮನೆಯಲ್ಲಿ ನಾವು ನಿಮ್ಮನ್ನು ಹೇಗೆ ನಂಬೋದು? ಅದಕ್ಕಾಗಿ ಇದೇ ಕ್ಷಣದಲ್ಲಿ ಆಸ್ತಿ ಪತ್ರಕ್ಕೆ ಸಹಿ ಹಾಕಿಬಿಡಿ.
ಹೌದಣ್ಣ, ಯಾರನ್ನು ನಂಬೋದು ಆಗೋದಿಲ್ಲ ಈ ಮನೆಯಲ್ಲಿ. ಸಹಿ ಹಾಕಿಬಿಡಿ ಎಲ್ಲಾನು.
ನೋಡಪ್ಪ ಶಂಕರ.
ಅಲ್ಲ, ಈಗಿಂದೀಗಲೇ ಸಹಿ ಮಾಡಂದ್ರೆ ಕಾಗದ ಪತ್ರ ಆದ್ರೂ ಬೇಕಲ್ಲ. ಶೀಲಾ, ನೀನಾದ್ರೂ ಸ್ವಲ್ಪ ಹೇಳಮ್ಮ.
ಅಯ್ಯೋ ದೇವರೇ,
ಅಯ್ಯಯ್ಯಯ್ಯಯ್ಯಯ್ಯೋ, ಹಲೋ ಎಂದರೆ ನೂರು ಕಿಲೋಮೀಟರ್ ಹೋಗುವ ಈ ಕಾಲದಲ್ಲಿ ಆಸ್ತಿ ಪತ್ರಕ್ಕೆ ಪತ್ರಕ್ಕೆ ಪೆನ್ನಿಗೆ ಏನ್ ಬರ ಇಲ್ಲ. ಅಷ್ಟೇ ತಾನೇ, ಈ ಸದ್ಯನೇ ನಾನ್ ತರ್ತೀನಿ.
ಅಯ್ಯೋ ದೇವರೇ, ತಾಮ್ರದ ದುಡ್ಡು ತಾಯಿ ಮಕ್ಕಳನ್ನು ದೂರ ಮಾಡ್ತು ಎನ್ನುವ ಮಾತು ಇಂದು ಸತ್ಯವಾಯಿತು. ಅಯ್ಯೋ ದೇವರೇ, ಇಂಥ ಪರಿಸ್ಥಿತಿ ನೋಡುವ ಮೊದಲೇ ಆ ದೇವರು ನನ್ನ ಕಣ್ಣು ಮುಚ್ಚಿದರೆ ಎಷ್ಟು ನೆಮ್ಮದಿ ಆಗಿರುತ್ತೆ ತಪ್ಪ.
ಅಣ್ಣ, ಇಂಥ ಮಾತುಗಳಿಂದ ಈ ನಿನ್ನ ತಮ್ಮನ ಮನಸ್ಸನ್ನು ನೋಯಿಸಬೇಡಣ್ಣ, ನೋಯಿಸಬೇಡ. ಎಲ್ಲಿ ಅಡವಿಯಲ್ಲಿ ಗೇಣ ಹೊಲ ಇಲ್ಲದಿದ್ದರೂ, ಊರಲ್ಲಿ ಮನೆ ಇಲ್ಲದಿದ್ದರು, ಎಲ್ಲಿ ಯಾರ ಮನೆಯಲ್ಲಾದರೂ ಜೀತದಾಳಾಗಿ ದುಡಿದು ನಿನ್ನನ್ನು ಸಾಕಿ ಸಲಹುತ್ತೇನಣ್ಣ, ಸಾಕಿ.
ಹೌದು ಬಾವ, ನೋಡಿ ನಿಮ್ಗೆ ಯಾವ ಕೊರತೆ ಬರದ ಹಾಗೆ ನಾನ್ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತೀವಿ ಬಾವ, ನಾನ್ ನೋಡ್ಕೋತೀವಿ.
ಅಣ್ಣ ಅತ್ತಿಗೆ, ಹಿರಿಯ ಅಣ್ಣ ಮತ್ತು ನನ್ನ ಮನೆಯಲ್ಲಿ ಇರಲಿ.
ಬೇಡ ಶಂಕರ, ನಿನಗೆ ಏಕೆ ತೊಂದರೆ? ನಾ ಎಲ್ಲಿಯಾದರೂ ಜೀವನ ಸಾಗಿಸುತ್ತೇನೆ. ಆದರೆ ಒಂದು ಮಾತು ಶಂಕರ, ಹೊಸ್ತಿಲೆ ದಾಟದ ಹೆಣ್ಣು, ಬೇಲಿ ಇಲ್ಲದ ಹೊಲ, ಇವೆರಡು ಎರವರ ಪಾಲಪ್ಪ. ಅರೆತು ನಡೆದರೆ ಸಂಸಾರ, ಮರೆತು ನಡೆದರೆ ಹಾಲ ಹಲ.
ಹಾ, ತೆಗೆದುಕೊಳ್ಳಿ ಕಾಗದ ಪತ್ರನ, ಸಹಿ ಮಾಡಿಕೊಡಿ.
ಶಂಕರ್, ಈ ಕಾಗದ ಪತ್ರದ ಮೇಲೆ ಸಹಿ ಮಾಡೋಕ್ಕಿಂತ ಮುಂಚೆ ನನಗೂ ಈ ಮನೆಯಿಂದ
ಅತ್ತಿಗೆ, ಕೊಡಲಿಕ್ಕೆ ಇಲ್ಲಿ ದುಡ್ಡು ಗಿಡ್ಡು ಕೊಡಲಿಕ್ಕೆ ಇಲ್ಲಿ ಏನಾದರೂ ಬಿಟ್ಟಿದ್ದೇವಾ? ಇಂಥ ಬರಗಾಲದಲ್ಲಿ ಏನೂ ಇಲ್ಲ, ಹಾಗೆ ಖಾಲಿ ಖಾಲಿ ಹೋಗ್ತಾ ಇರ್ಬೇಕು.
ಅಯ್ಯಯ್ಯಯ್ಯಯ್ಯಯ್ಯೋ, ಆಚಾರ ಹೇಳೋರ ಮನ್ಯಾಗ ಮೂರು ಮಂದಿ ಬಿಡಿಕ್ಯಾರಿದ್ರಂತ ಹಂಗಾತ ನಿಮ್ಮ ಜೀವನ. ಅಲ್ಲ, ಇಷ್ಟೊತ್ತು ತನಕ ನನಗೆ ಏನು ಬೇಕಾಗಿಲ್ಲ ಅಂತ ಹೇಳಿ ಈಗ ಕೊನೆಗೆ ಮತ್ತ್ಯಾಕೆ ರಾಗ ಎಳಿತಿದೀಯ ಗಂಗಾ?
ಗಂಗಾ, ಇನ್ನೊಂದು ಸೀರೆ ಈ ರೀತಿ ಮಾತನಾಡಿದರೆ ಈ ನಿನ್ನ ಮಂಗಲದ ಮೇಲೆ ಆಣೆಯಾಗಿದೆ.
ಸ್ವಾಮಿ, ಸ್ವಲ್ಪ ನಾನು ಹೇಳೋ ಮಾತನ್ನಾದ್ರೂ ಕೇಳಿ ನೋಡಿ. ನನಗೆ ಈ ಮನೆಯಿಂದ ಏನು ಬೇಕಾಗಿಲ್ಲ. ಶೀಲಾ, ಶಂಕರ್, ನೋಡಪ್ಪ, ಈ ಮನೆಯಿಂದ ನನಗೆ ಗಂಡನಿಗೆ ಆಸ್ತಿ, ಅಂತಸ್ತು, ಹಣ ಯಾವ್ದು ಬೇಕಾಗಿಲ್ಲ ಅಂದಮೇಲೆ ನನಗೂ ಯಾವ್ದು ಬೇಕಾಗಿಲ್ಲ. ಆದ್ರೆ ನಾನು ಕೇಳ್ತಾ ಇರೋದು ಎರಡು ಚರಿಗೆ, ಎರಡು ತಾಟು, ಒಂದೆರಡು ಬೋಗಣೆ ಅಷ್ಟೇ. ಅಷ್ಟು ಕೊಟ್ಬಿಟ್ರೆ ನನ್ ಮನೆ ಬಿಟ್ಟು ಹೋಗ್ಬಿಡ್ತೀವಿ ನಾವು.
ಅಷ್ಟೇ ತಾನೇ? ಸಮಾಧಾನ ಮಾಡ್ಕೋ, ತಂದು ಕೊಡ್ತೀನಿ, ಅಳಬೇಡ ಜಾಸ್ತಿ.
ಶೀಲಾ, ಅವ್ರು ಅವ್ರು ಏನು ಕೇಳ್ತಾರೆ ಅದು ಕೊಟ್ಟು ಅವ್ರು ಈಗ ಹಿಂದೆಲ್ಲ ಮನೆ ಬಿಟ್ಟು ಹೊರಗೆ ಹಾಕ್ಬಿಡು.
ಗಂಗಾ, ಎಂತ ಹೃದಯ, ಎಂತ ಜೀವನವಮ್ಮ ನಿನ್ನದು. ಅಯ್ಯೋ ನನ್ನ ಕಂದಮ್ಮ, ನಿನಗೆ ಎಂತ ಪರಸಿ ಬರ್ತಿ ಬರಬಾರ್ದಾಗಿತ್ತಮ್ಮ, ಬರಬಾರ್ದ.
ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ ಅನುದಿನವ ಸಂತೋಷವ ಹುಡುಕುತ್ತಲೇ ನಾ ಸೋತೆನೋ, ಅನುಗಾಲವೇ ಮುಳ್ಳಾಯಿತೇ. ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ ಅನುದಿನವ ಸಂತೋಷವ ಹುಡುಕುತ್ತಲೇ ನಾ ಸೋತೆನೋ, ಅನುಗಾಲವೇ ಮುಳ್ಳಾಯಿತೇ.
ಹಾ, ಈಗ ನಿನ್ನಿಷ್ಟದಂತೆ ಅವರೆಲ್ಲರನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ದೆ.
ಹಾ,
ಈಗ ಹೊಟ್ಟೆ ಹಸಿತಾ ಇದೆ, ಊಟಕ್ಕೆ ಏನಾದರೂ ಮಾಡ್ತೀಯ?
ನೋಡಿದ್ರ ನಿಮ್ಮ ಅಣ್ಣ ಅತ್ತಿಗೆಯರ ನಾಟಕ? ನೆಮ್ಮದಿಯಿಂದ ಬದುಕಕ್ಕೆ ಬಿಡ್ತಾ ಇರ್ಲಿಲ್ಲ ಹಾಳಾದ ಮೂದೇವಿಗಳು. ಈಗ್ಲಾದ್ರೂ ನಾವಿಬ್ರು ಹಾಯಾಗಿರೋಣ.
ಅದನ್ನೇ ತಾನೇ ನೀನು ಮಾಡಿರೋದು. ಈಗಾದ್ರೂ ನಾವು ಇಬ್ಬರು ಹಾಯಾಗಿರ್ಬೋದು.
ರೀ ಶಂಕರ್, ಇವತ್ ನನಗೆ ಯಾಕೋ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ಹಾಗಿದ್ರೆ
ನಿಮಗಾಗಿ ಸಿಹಿ ಮಾಡಿದ್ದೇನೆ, ಬನ್ರಿ ಊಟ ಮಾಡೋಣ.
ಆಯ್ತು, ಅದೇ ಸಂತೋಷದಲ್ಲಿ ಒಂದು ಏನಾದರೂ ಒಲಿ ಸಾಂಗು.
ಆಯ್ತಾ? ಇಷ್ಟೇ ಸಾಕಾ? ಆ.
I love you.